ಇಂದಿನ ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕಾಯಕಜೀವಿ ಅಪೂರ್ವ ಏಕಧಾರಿ ಭಜನೆ ಕಲಾವಿದರಾದಂಥ ಲಿಂಗೈಕ್ಯ ಶ್ರೀ ಭಜನೆ ರಾಮಣ್ಣಯವರ 27ನೇ ಸ್ಮರಣೋತ್ಸವ ನಿಮಿತ್ತ ಅಂದು ಶರಣೋತ್ಸವ ಮತ್ತು ಸಮಾಗಮನವನ್ನಾಗಿ ಶರಣೋತ್ಸವ ಸಮಾರಂಭವನ್ನು ಆಚರಿಸುವ ಉದ್ದೇಶವಾಗಿದೆ. ಅಮರ ಜ್ಞಾನಪೀಠ ಶ್ರೀ ಕೊಡೇಕಲ್ ಬಸವೇಶ್ವರ ಶಾಖಾ ಮಠ ಚಿಕ್ಕೆಸರು ಬಹಳ ಪ್ರಮುಖವಾಗಿ ಜಿಲ್ಲೆಯ ನಮ್ಮೆಲ್ಲರ ಜನರ ಮುಖವಾಣಿಯಾದಂಥ ಮತ್ತು ಚಳವಳಿಯ ಮೂಲದಿಂದ ಬಂದಂಥ ಬೆಂಕಿ ಬೆಳಕು ಪ್ರಾದೇಶಿಕ ಸಂಜೆ ದಿನಪತ್ರಿಕೆ ರಾಯಚೂರು ಇದರ ನೇತೃತ್ವದಲ್ಲಿ ಶ್ರೀ ಭಜನೆ ರಾಮಣ್ಣ ಸ್ಮರಣೋತ್ಸವ ಸಮಿತಿ ಗೆಜ್ಜಲಗಟ್ಟ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಭಜನಾ ತತ್ವಪದ ಭಜನಾ ಸಂಭ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಶರಣೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಾಡಿನ 5 ಜನ ತತ್ವಪದ ಭಜನಾ ಕ್ಷೇತ್ರದ ವಿಶಿಷ್ಟ ಸಾಧಕರಿಗೆ ಭಜನಾ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಪುರಸ್ಕರಿಸಲಾಗುತ್ತದೆ. ಈ ವರ್ಷದ ಪ್ರಥಮ ಪುರಸ್ಕಾರಕ್ಕೆ ನಮ್ಮ ಉತ್ತರ ಕರ್ನಾಟಕದ ಅಪರೂಪದ ತತ್ವಪದ ಗಾಯಕರಾದಂಥ ಯುವ ಪ್ರಚಲಿತ ಮತ್ತು ಪ್ರಖ್ಯಾತ ಗಾಯಕರಾದಂಥ ಮಾಸ್ತರ್ ಸೋಮನಾಥ್ ಗುರುಗುಂಟ ಹಾಗೂ ನಮ್ಮ ಪಕ್ಕದ ಯಾದಗಿರಿ ಜಿಲ್ಲೆಯ ಶ್ರೀ ಹುಲಗಪ್ಪ ಲಕ್ಷ್ಮೀಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಗಣಪತಿ ದಾಸರ್, ಬಹಳ ಪ್ರಮುಖವಾಗಿ ಬೆಳಗಾವಿ ಜಿಲ್ಲೆ ಇದು ಅಥಣಿ ತಾಲೂಕಿನ ಸುಧಾಕರ್ ನವಿ ಅನ್ನುವಂಥ ಹಾರ್ಮೋನಿಯಂ ಮಾಸ್ತರ್ ಕೂಡ ಈ ಪ್ರಶಸ್ತಿಗೆ ಹಾಕಿದ್ದಾರೆ. ಮತ್ತು ವಾದನದಲ್ಲಿ ತನ್ನ ವಿಶಿಷ್ಟ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಮುಂತಾದ ಕಡೆ ತನ್ನ ಒಂದು ಹೆಸರು ಈಗಾಗಲೇ ತನ್ನ ಹೆಸರು ಮತ್ತು ಕಲೆಯಲ್ಲಿ ತನ್ನ ಛಾಪು ಮೂಡಿಸಿರುವಂಥ ಯುವ ಕಲಾವಿದ ಮಾದೇವಪ್ಪ ಸಂಗಪ್ಪ ಐಹೊಳೆ ಇವರುಗಳ 5 ಜನಕ್ಕೆ ನಾವು ಭಜನಾ ಪದ್ಮವಿಭೂಷಣ ಪ್ರಶಸ್ತಿ ನೀಡುವ ಒಂದು ಪುರಸ್ಕಾರ ನೆರವೇರಿಸ್ತಾ ಇದ್ದೀವಿ. ಈ ಬಹಳ ಪ್ರಮುಖವಾಗಿ 12ನೇ ಶತಮಾನದ ಕಲ್ಯಾಣ ಶರಣರ ಜಾತಿ ಭೇದವಿಲ್ಲದ ವರ್ಗ ಹಾಗೂ ಲಿಂಗಭೇದವಿಲ್ಲದ ವಚನ ಸಾಹಿತ್ಯದ ಮೇಲೆ ಪುರಾತಶಾಹಿಗಳಿಂದ ನಡೆದ ಆಕ್ರಮಣದ ನಡುವೆಯೂ ಕಲ್ಯಾಣ ಚಳವಳಿ ಸಂಪೂರ್ಣ ಕಣ್ಮರೆ ಆಗಲಿಲ್ಲ. 15ನೇ ಶತಮಾನದ ಶ್ರೀ ಕೊಡೇಕಲ್ ಬಸವಣ್ಣವರು ಕಟ್ಟಿದ ಅಮರ ಕಲ್ಯಾಣ ಚಳವಳಿ ಮೂಲಕ ಮತ್ತೆ ಮುಂದುವರಿಯಿತು. ಅಮರ ಕಲ್ಯಾಣ ಚಳವಳಿಯಿಂದ ಆರಂಭವಾದ ವಚನ ವಾಕ್ಯ ಹಾಗೂ ತತ್ವಪದ ಸಾಹಿತ್ಯವು ತಿಂತಿಣಿ ಮಾರುತಯ್ಯ, ಗಲಗಿನ ಶ್ರೀ ಚನ್ನಬಸವೇಶ್ವರರು, ಕನಕದಾಸರು, ಕಪಡಿ ಕೈಲಾಸದ ರಾಚಪ್ಪಯ್ಯನವರು ಮುಂತಾದ ಶರಣ ಸೈನಿಕರ ಮೂಲಕ ಮುಂದುವರೆದಿದೆ. ಇದು 12ನೇ ಶತಮಾನದ ವಚನ ಸಾಹಿತ್ಯದ ಹೊಸ ಮಜಲಾಗಿದೆ. ಇದನ್ನು 18 ಹಾಗೂ 19ನೇ ಶತಮಾನದಲ್ಲಿ ಪುನರ್ನಿರ್ಮಾಣ ಮಾಡಿದ ಕೀರ್ತಿ ನಮ್ಮದೇ ನಾಡಿನ ಕೂಡೂರು ಬಸಲಿಂಗಪ್ಪನವರು ಮತ್ತು ನಮ್ಮ ಅಂಚನಾಳದ ಬಕ್ಕಪ್ಪಯ್ಯನವರು ಮತ್ತು ಗಡಬಡಿಕಿ ಯಲಘಟ್ಟದ ವಡಿಕೆಪ್ಪ ತಾತನವರು ಮತ್ತು ಗುರು ಕಾದರ್ ಪೀರರು ಮತ್ತು ಅಂಕಲ್ಮಠದ ನಿರುಪಾಯಿ ತಾತನವರು ಮತ್ತು ನೀಲಕೆರೆ ಬಸಲಿಂಗಪ್ಪನವರು, ಬಹಳಷ್ಟು ಶರಣರು ಈ ಶರಣ ಸಾಹಿತ್ಯಗಳಿಗೆ ಶ್ರೇಯಸ್ಸು ಸಲ್ತದೆ. ಅಲ್ಲಮನ ಈ ಅಭೂತಪೂರ್ವ ಮಾರ್ಗದ ಮೂಲಕ ಯಾಂತ್ರಿಕ ಲಿಂಗಾಯತರಿಗೆ ಜೀರ್ಣವಾಗುತ್ತಿಲ್ಲ.
ಹಾಗಾಗಿ 12ನೇ ಶತಮಾನದ ವಚನ ಸಾಹಿತ್ಯವು 15ನೇ ಶತಮಾನದ ವಚನ ವಾಕ್ಯವಾಗಿ, ತದನಂತರ ತತ್ವಪದ ಸಾಹಿತ್ಯವಾಗಿ ದಮನಿತ ಸಮುದಾಯಗಳ ನಡುವೆ ಗುರು ಪರಂಪರೆಯ ಮೂಲಕ ಮುಕ್ತವಾಗಿ ವಿಶಾಲವಾಗಿ ಹರಿಯುತ್ತಿದೆ. ಇದನ್ನು ಸಾಹಿತ್ಯೀಕರಿಸುವ ಕೆಲಸಕ್ಕೆ ಅಮರಜ್ಞಾನಪೀಠ ಮುಂದಾಗಿದೆ. ಹಾಗಾಗಿ ಈ ಶರಣೋತ್ಸವ ಕಾರ್ಯಕ್ರಮದಲ್ಲಿ ತತ್ವಪದಕರ ಸ್ಮರಣೆ, ತತ್ವಪದಕಾರರಿಗೆ ಪುಸ್ತಕ ಪುರಸ್ಕಾರ, ತತ್ವಪದ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡುವ ಸುಕೃತ ಕಾರ್ಯಕ್ಕೆ ಆದ್ಯತೆ ನೀಡಲಾಗಿದೆ. ಈ ಶರಣೋತ್ಸವ ಸಮಾಗಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಆರೂಢ ಪರಂಪರೆಯ ಶ್ರೀ ಶ್ರೀ ಗಂಗಾಧರ ತಾತನವರು ಚನ್ನಬಸವೇಶ್ವರ ಆರೂಢ ಮಠ ಗಲಗ್, ಚನ್ನಬಸವೇಶ್ವರ ತಾತನವರು ಗಲಗ ಹಳೆಮಠ ಗಲಗ್ ಇವರು ವಹಿಸಲಿದ್ದಾರೆ. ಇದನ್ನು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ರಾಜೀವ್ ಗಡಗಿಡಿಕೇಶ್ವರ ಮಠದ ಶ್ರೀಗಳಾದ ಶ್ರೀ ಗುರುಸ್ವಾಮಿ ತಾತನವರು ಯಲಗಟ್ಟಿ ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಈ ಒಂದು ಶರಣ ಸ್ಮರಣೋತ್ಸವ ಸಮಾರಂಭದಲ್ಲಿ ಖ್ಯಾತ ಕವಿಗಳಾದಂಥ ಶಾಂತಯ್ಯ ಸ್ವಾಮಿ ಕ್ಯಾತ್ನಾಳ್ ಅವರು ತತ್ವಪದಕಾರರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ್ದಾರೆ. ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ಕವಿಗಳಾದಂಥ ಶ್ರೀ ಶೇಖರಪ್ಪ ಎಂ ಸುರ್ಪುರ್ ಅವರು ವೇದಾಂತ ಚಿಂತಕರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹಳ ಪ್ರಮುಖವಾಗಿ ನಮ್ಮ ಸಾಂಸ್ಕೃತಿಕ ವೇದಿಕೆಯ ನಮ್ಮ ಈಗಾಗಲೇ ಜಿಲ್ಲೆಯ ಪ್ರಖ್ಯಾತ ಗಾಯಕರಾದಂಥ ಮತ್ತು ಚಳವಳಿಯ ಹೋರಾಟದ ಹಾಡುಗಳನ್ನು ಬಹಳ ವಿರೋಚಿತವಾಗಿ ಕಟ್ಟಿ ಆಡುವಂಥ ಶ್ರೀ ಎಂ ಗಂಗಾಧರ್ ಅವರು ಈ ಕಾರ್ಯಕ್ರಮದಲ್ಲಿ ಇರಲಿದ್ದಾರೆ. ಮತ್ತು ಇದರ ಜೊತೆಗೆ ಗೆಜ್ಜಲಗಟ್ಟದ ಭಜನೆ ರಾಮಣ್ಣ ಸಹೋದರರು ಇವರುಗಳು ಇರ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಜಿಲ್ಲೆಯ ಬೆಂಕಿ ಬೆಳಕು ಪತ್ರಿಕೆಯ ಸಂಪಾದಕರು ಮತ್ತು ಕರ್ನಾಟಕ ಕಾರ್ಯನಿರ್ವಾಹಕ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಆರ್ ಗುರುನಾಥ್ ಅವರು ವಹಿಸಲಿದ್ದಾರೆ. ಅದ್ರ ಜೊತೆಗೆ ನಮ್ಮ ಅಮರಜ್ಞಾನಪೀಠದ ಅಧ್ಯಕ್ಷರಾದಂಥ ಶ್ರೀ ಆರ್ ಮನ್ಸಯ್ಯ ಸರ್ ಅವರು ಈ ಕಾರ್ಯಕ್ರಮದ ಸಮಾರೋಪದ ಕಿಡಿನುಡಿ ಸೇವೆ ಮಾಡಲಿದ್ದಾರೆ. ಅಮರ ಜ್ಞಾನಪೀಠದ ಕಾರ್ಯದರ್ಶಿಗಳು ಹಾಗೂ ಪತ್ರಕರ್ತರ ನಾವು ಗುರುರಾಜ್ ಇರ್ತೀವಿ ಅಲ್ಲಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತರಾದ ಅಮರಯ್ಯ ಗಂಟಿ ಅವರು ಮತ್ತು ಬೆಂಕಿ ಬೆಳಕಿನ ಆದೇಶ್ ನಗನೂರವರು ಮತ್ತು ಡಿ ಜೆ ಶಿವ ಅವರು ಮತ್ತು ಶರಣ ವಿಶ್ವನಾಥ್ ಅವರು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. 10ನೇ ತಾರೀಕು ಸಾಯಂಕಾಲ 7 ಗಂಟೆಗೆ ಕಾರ್ಯಕ್ರಮ ಆರಂಭವಾಗಲಿದೆ. ತಾವೆಲ್ಲರೂ ಸರಿಯಾಗಿ ಗೆಜ್ಜಲಗಟ್ಟದ ಬಸವೇಶ್ವರ ದೇವಸ್ಥಾನದ ಮುಂದೆ ನಡೆಯುವಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಏನು ಕಲಾವಿದರಿಗೆ ಪುರಸ್ಕಾರ ಕೊಡ್ತಾ ಇದ್ವಿ, ಆ ಪುರಸ್ಕಾರ ಸಮಾರಂಭದ ಎಲ್ಲ ವರದಿಯನ್ನು ತಾವು ತಮ್ಮ ಪತ್ರಿಕೆಗಳಲ್ಲಿ ಬಿತ್ತರಿಸುವ ಜೊತೆಗೆ ಈ ಒಂದು ಪತ್ರಿಕಾಗೋಷ್ಠಿಯ ಈ ಹೇಳಿಕೆಯನ್ನು ಕೂಡ ತಮ್ಮ ಏನು ಪ್ರಶಸ್ತಿ ಪುರಸ್ಕೃತರಾಗ್ಯಾರ ಅವರು ನಿಮ್ಗೆ ಅವರೆಲ್ಲ ಭಾವಚಿತ್ರಗಳಾಗ್ತೀವಿ ನಿಮ್ಗೆ. ಆ ಭಾವಚಿತ್ರದ ಜೊತೆಗೆ ತಾವು ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಿ ಈ ಒಂದು ತತ್ವಪದ ಸಾಹಿತ್ಯ ಉಳಿವು ಮತ್ತು ಚಳವಳಿಯ ಉಳಿವಿಗಾಗಿ ತಾವೆಲ್ಲರೂ ಕೈಜೋಡಿಸ್ಬೇಕಂತ ಹೇಳ್ತಾ ನನ್ನ ಪತ್ರಿಕಾಗೋಷ್ಠಿ ವಿರಾಮ ಮಾಡ್ತೀನಿ. ಸಣ್ಣ ಪುಟ್ಟ ಏನಾದರೂ ಇದ್ದರೆ ಮಾದೇಶ್ ಅವರು ಮಾತು.